Welcome to our channel. ಈ ದಿನದ ಒಗಟುಗಳನ್ನು ನೋಡೋಣ ಬನ್ನಿ. ಎರಡು ಮನೆಗೆ ಒಂದೇ ದೀಪ. ಉತ್ತರ ಮೂಗುತಿ. ಕೈಯಲ್ಲಿದ್ದಾಗ ಒಂದು, ಕೈ ಬಿಟ್ಟರೆ ಎರಡು. ಉತ್ತರ ತೆಂಗಿನಕಾಯಿ. ಐದು ಕೋಣೆಗಳಿಗೆ ಒಂದೇ ಪಡಸಾಲೆ. ಉತ್ತರ ಅಂಗೈ. ಕೈ ಬಿಟ್ಟರೆ ಒಂಟಿ ಕಾಲಿನಲ್ಲಿ ಗಿರಗಿರನೆ ತಿರುಗುತ್ತೇನೆ. ಯಾರು ನಾನು? ಬುಗುರಿ. ಕುತ್ತಿಗೆ ಇದೆ, ಶಿರ ಇಲ್ಲ. ಉತ್ತರ ತಂಬಿಗೆ. ಒಂದು ತಟ್ಟೆಯಲ್ಲಿ ನೂರಾರು ನಕ್ಷತ್ರ. ಉತ್ತರ ಜರಡಿ. ರಾತ್ರಿ ರಾಜನಂತೆ ಸವಾರಿ, ಬೆಳಗಾದ್ರೆ ಪರಾರಿ. ಉತ್ತರ ಚಂದ್ರ. ಪೆಟ್ಟಿಗೆ ಒಡೆದು ನೋಡಿದರೆ ಪುಟಾಣಿ ಮಕ್ಕಳು. ಉತ್ತರ ಶೇಂಗಾ. ಕತ್ತಲು ಕೋಣೆಯೊಳಗೆ ಮುತ್ತಿನ ಸಾಲು. ಉತ್ತರ ಹಲ್ಲುಗಳು. ಊರೋರಿಗೆಲ್ಲ ಒಂದೇ ಕಂಬಳಿ. ಉತ್ತರ ಆಕಾಶ. ಕಪ್ಪು ಬಣ್ಣ, ಸೂಜಿಯ ಹಾಗೆ ಸಣ್ಣ. ಉತ್ತರ ಕೂದಲು. ಕೋಟೆ ಒಳಗೆ ಕೊಳ. ಉತ್ತರ ಎಳನೀರು.